ಎಷ್ಟು ಚೆನ್ನಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ ನೋಡಿ ಚೈತ್ರಾ ಕುಂದಾಪುರ ಮತ್ತೆ ಶ್ರೀಕಾಂತ್ ಅಂತ. ಸೊ ಇವರು ಅಂದ್ರೆ ಅತ್ಯುತ್ತಮವಾದಂತ ಆಸ್ಟ್ರಾಲಜರ್ ಕೂಡ ಆಗಿರ್ತಾರೆ. ಸದ್ಯಕ್ಕೆ ತುಂಬಾ ವರ್ಷಗಳಿಂದ ಲವ್ ಮಾಡ್ತಿದ್ರಂತೆ. ದೇವಸ್ಥಾನಗಳಲ್ಲಿ ಪೂಜೆಯನ್ನು ಸಹ ಮಾಡ್ತಾರೆ. ಇವರನ್ನ ಈಗ ವರಿಸಿದ್ದಾರೆ ಚೈತ್ರಾ ಕುಂದಾಪುರ. ಕುಂದಾಪುರದಲ್ಲಿ ಒಂದು ಸಿಂಪಲ್ ಆಗಿರುವಂತ ಒಂದು ಮದುವೆನ ಸಹ ಮಾಡ್ಕೋತಾರೆ. ಮದುವೆ ಕಾರ್ಯಕ್ರಮಕ್ಕೆ ಬಿಗ್ ಬಾಸ್ ನ ಕೆಲವಷ್ಟು ಸೆಲೆಬ್ರಿಟೀಸ್ಗಳು ಕೂಡ ಬಂದು ವಿಶಸ್ಗಳನ್ನ ತಿಳಿಸ್ತಾರೆ. ಮುಖ್ಯವಾಗಿ ರಜತ್ ಅವರು ಬರ್ತಾರೆ, ಗೋಲ್ಡ್ ಸುರೇಶ್ ಅವರು ಬರ್ತಾರೆ. ಯಾಕಂದ್ರೆ ಅಣ್ಣ ಅಂತ ಕರೀತಿದ್ರಲ್ಲ, ಸೊ ಹಾಗಾಗಿ ರಜತ್ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡ್ಕೊಳ್ತಾರೆ. ಮದುವೆ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೀತು. ಶ್ರೀಕಾಂತ್ ಅವರನ್ನ ಇಲ್ಲಿ ತನಕ ಪರಿಚಯನೇ ಮಾಡಿಸಿರ್ಲಿಲ್ಲ. ತುಂಬಾ ಅಂದ್ರೆ ತುಂಬಾನೇ ಸೀಕ್ರೆಟ್ ಆಗಿ ಇಟ್ಟಿದ್ರು. ಇಂದಿನ ದಿವಸ ಅಂದ್ರೆ ನಿನ್ನೆ ತಾನೇ ಒಂದು ವಿಚಾರವನ್ನು ರಿವೀಲ್ ಮಾಡ್ತಾರೆ, ಹುಡುಗ ಯಾರು ಅಂತ. ಎಲ್ರಿಗೂ ಕೂಡ ಕುತೂಹಲ ಬಿತ್ತು. ಸೊ ಮದುವೆನೂ ಕೂಡ ತುಂಬಾ ಚೆನ್ನಾಗಿ ನಡೀತಿದೆ ಅಂತ ಹೇಳ್ಬೋದು. ಬಂದವರೆಲ್ಲರೂ ಕೂಡ ಚೆನ್ನಾಗಿ ಊಟವನ್ನ ಮಾಡಿದ್ದಾರೆ. ಚೈತ್ರಾ ಕುಂದಾಪುರ ಇನ್ಮೇಲೆ ನೆಕ್ಸ್ಟ್ ಫ್ಯೂಚರ್ ನಲ್ಲೂ ಕೂಡ ಅಷ್ಟೇ ಕೆಲವೊಂದು ಜಾಹೀರಾತುಗಳಾಗಿರ್ಬೋದು, ಯಾವ್ದಾದ್ರು ಶೋ ಸಿಕ್ಕರೆ ಶೋನಲ್ಲಿ ಕಾಣಿಸ್ಕೊಳ್ಳುವಂತ ಸರಿ ಅವರು ಕೂಡ ಮುಂದುವರಿತಾ ಹೋಗ್ತಾರೆ. ಸುದೀಪ್ ಸರ್ಗೆ ಪ್ರಮುಖವಾಗಿ ಖುಷಿ ಆಗುತ್ತೆ. ಸುದೀಪ್ ಸರ್ ಕೂಡ ಕಾಲ್ ಖಂಡಿತವಾಗಿಯೂ ಕೂಡ ಮಾಡೇ ಮಾಡ್ತಾರೆ, ವಿಶ್ವಾಸಗಳನ್ನ ತಿಳಿಸ್ತಾರೆ. ಯಾಕೆಂದ್ರೆ ಸುದೀಪ್ ಸರ್ ಅವರು ಉತ್ತಮವಾದಂತ ನಂಟು ಆಗಿದ್ರು, ಮತ್ತೆ ಸಾಕಷ್ಟು ಸತಿ ಕಾಲೆಳೆಯುತ್ತಿದ್ರು. ಚೈತ್ರ ಕುಂದಾಪುರ ಬಿಗ್ ಬಾಸ್ ನಲ್ಲಿ ಫೈರ್ ಬ್ರ್ಯಾಂಡ್ ಅಂತಾನೆ ಪ್ರಖ್ಯಾತಿಯನ್ನ ಪಡೆದುಕೊಂಡಿದ್ದಲ್ಲ. ಸೊ ಎಲ್ರಿಗೂ ಕೂಡ ಚಿರಪರಿಚಯ. ಎಸ್ಪೆಷಲಿ ಸುದೀಪ್ ಸರ್ ಕೂಡ ಅಷ್ಟೇ ಖಂಡಿತವಾಗಿಯೂ ಕೂಡ ಶುಭಾಶಯಗಳನ್ನ ತಿಳಿಸಿಯೇ ತಿಳಿಸಿರ್ತಾರೆ. ನಿಮಗೂ ಕೂಡ ಇಷ್ಟನ ಚೈತ್ರ ಕುಂದಾಪುರ ಜೋಡಿಯಾಗಿದೆ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.